ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಧನ್ವಂತರಿ ದಿವ್ಯಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಟೈಲರಿಂಗ್ ಕ್ಲಾಸಲ್ಲಿ ಒಂದು ಸರ್ಪ್ರೈಸ್ ಕಾದಿತ್ತು. ಅಂದರೆ ನಮಗೆ ಹೇಳ್ಕೊಡೋವಂಥ ಗುರುಗಳಿಗೆ ಒಂದು ಸರ್ಪ್ರೈಸ್ ಕಾದಿತ್ತು. ಅದಕ್ಕೋಸ್ಕರ ನಾವೆಲ್ಲ ಪ್ರಿಪ್ರೇಷನ್ ಮಾಡ್ಕೋತೀವಿ. ಎಲ್ಲ ಪಿಂಕ್ ಪಿಂಕ್ ಡ್ರೆಸ್ ಹಾಕ್ಕೊಂಡು ಮಿಂಚ್ತಾ ಇದ್ದೀವಿ. ಪಿಂಕ್ ಕಲರ್ ಹಾಕೊಬರೋಣ ಅಂತ ಮೊದಲೇ ಮಾತಾಡಿಕೊಂಡು ಎಲ್ಲ ಪಿಂಕ್ ಕಲರ್ ಡ್ರೆಸ್ ಹಾಕ್ಕೊಂಬಂದಿದ್ವಿ. ಬಟ್ ನಮ್ಮ ಟೀಚರ್ಗೆ ಸರ್ಪ್ರೈಸ್ ಆಗಿತ್ತು. ಅವರಿಗೆ ಇದು ಯಾವುದೇ ಪ್ಲ್ಯಾನ್ ಬಗ್ಗೆ ಹೇಳಿರಲಿಲ್ಲ. ಆದರೂ ಒಂದು ಸಣ್ಣದಾಗಿ ಒಂದು ಪಿಂಕ್ ಡ್ರೆಸ್ ಅಥವಾ ಪಿಂಕ್ ಸ್ಯಾರಿ ಹಾಕೊಂಬನ್ನಿ ಅಂತ ಹೇಳಿದ್ವಿ ಅಷ್ಟೇ. ಇನ್ನೇನು ಕ್ಲೂ ಕೂಡ ಕೊಟ್ಟಿರಲಿಲ್ಲ. ಎಂಟ್ರಿ ಕೊಡ್ತಿದ್ದಂಗೆ ಫುಲ್ ಸರ್ಪ್ರೈಸ್ ಕಾದಿತ್ತು ಅವರಿಗೆ.
1, 2, 3, start.
ಈ ಥರ ನಾವು ಅವ್ರನ್ನ welcome ಮಾಡ್ಕೊಂಡ್ವಿ. ಆಮೇಲೆ ಇನ್ನೂ ಬೇರೆ ಬೇರೆ ಎಲ್ಲ ಒಂದು ಐಡಿಯಾಸ್ ಇತ್ತು. ಮೊದಲಿಗೆ ಅವ್ರಿಗೆ ಸನ್ಮಾನ ಮಾಡಿ, ನಮ್ಮ ಕಡೆಯಿಂದ ಆದಷ್ಟು ಒಂದು ಸಣ್ಣ ಕಾಣಿಕೆ, ಕಿರು ಕಾಣಿಕೆ ಅಂತ ಹೇಳಿ ಒಂದು ಸ್ಯಾರಿನ ಗಿಫ್ಟ್ ಕೊಟ್ಟು, ಅದು ಸ್ಯಾರಿ ಕೊಡೋ ಜೊತೆಗೆ ನಮ್ಮ ಸಂಪ್ರದಾಯದ ರೀತಿ ಹೂವು, ಅರಿಶಿನ, ಕುಂಕುಮ, ಬಳೆ, ಹಣ್ಣು ಎಲ್ಲನೂ ಕೊಟ್ಟು ಗಿಫ್ಟ್ ಸಣ್ಣದಾಗಿ ನಮ್ಮ ಕಡೆಯಿಂದ, ಶಿಷ್ಯರ ಕಡೆಯಿಂದ ಒಂದು ಸಣ್ಣ ಕಾಣಿಕೆ ಅಂತಲೇ ಹೇಳ್ಬೋದು. ಈ ರೀತಿ ಅವ್ರಿಗೆ ಒಂದು ಸನ್ಮಾನ ಮಾಡಿ ಗೌರವಿಸ್ತು.
ಜೋರಾದ ಚಪ್ಪಾಳೆ.
ಇದಿಷ್ಟು ಆದಮೇಲೆ ನಾವು ಹುಡುಗಿರು ಸುಮ್ಮನೆ ಇರ್ತೀವ? ಎಲ್ಲ ಪಿಂಕ್ ಕಲರ್ ಬಟ್ಟೆ ಹಾಕೊಂಡು ಮಿರ ಮಿರ ಮಿಂಚ್ತಾ ಇದ್ದೀವಿ. ಯಾಕೆ ಸುಮ್ಮನೆ ಹಾಗೆ ಇರಬೇಕು ಅಂದ್ಬಿಟ್ಟು ಸ್ವಲ್ಪ ರೀಲ್ಸ್ ಮಾಡಿದ್ವಿ, ಸ್ವಲ್ಪ ಫೋಟೋಸ್ ತೊಗೊಂಡ್ವಿ. ಇದೆಲ್ಲ ಮಾಡಿ ಎಂಜಾಯ್ ಮಾಡಿ ಲಾಸ್ಟಿಗೆ ಹಾಗೆ ಇರೋಕ್ಕಾಗುತ್ತಾ? ಏನಾದ್ರು ತಿನ್ನಬೇಕಲ್ವಾ? ಸೊ ಹಾಗಾಗಿ ಜ್ಯೂಸು, ಚಾಟ್ಸ್ ಅಂದರೆ ಸಮೋಸ, ಸ್ವೀಟು ಜೊತೆಗೆ ಲೈಟಾಗಿ ಟೊಮೆಟೊ ಬಾತ್ ತೊಗೊಂಡ್ವಿ. ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು, ಎಲ್ಲರೂ ಒಂದು ಸಣ್ಣದಾಗಿ ಕಿಟಿ ಪಾರ್ಟಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು, ಎಲ್ಲರೂ ಎಂಜಾಯ್ ಮಾಡಿಕೊಂಡು ತಿಂದು ಫುಲ್ ಖುಷಿ ಖುಷಿಯಾಗಿ ಈ ದಿನನ ಕಳೆದ್ವಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಮನೇಲಿ ಕುತ್ಕೊಳ್ಳೋ ಹೆಣ್ಮಕ್ಳಿಗೆ ಇದೊಂದು ಸಣ್ಣ ಖುಷಿ ಅಂತಲೇ ಹೇಳ್ಬೋದು. ಒಂದು 2 ಅವರು ಮನೆಯಿಂದ ಹೊರಗಡೆ ಹೋಗಿ ಟೈಮ್ ಸ್ಪೆಂಡ್ ಮಾಡಿ, ನಾವು ಏನೋ ಒಂದು ಹೊಸದು ಕಲ್ತ್ಕೊಂಡು ಈ ರೀತಿ ಸ್ವಲ್ಪ ಎಂಜಾಯ್ ಮಾಡೋದ್ರಲ್ಲಿ ಸಿಗೋವಂಥ ಖುಷಿ ಮನೇಲಿರೋ ಹೆಣ್ಮಕ್ಳಿಗೆ ಇನ್ಯಾವುದ್ರಲ್ಲೂ ಸಿಗಲ್ಲ. ಯಾವಾಗಲೂ ಮೂರೊತ್ತು ಮನೆಯಲ್ಲೇ ಕೂತಿರೋವಂಥ ಹೆಣ್ಮಕ್ಳಿಗೆ ಇದೊಂದು ಸಣ್ಣ ಅವಕಾಶ ಸಿಕ್ಕಿದೆ. ಅದನ್ನು ನಾವು ತುಂಬ ಚೆನ್ನಾಗಿ ಯೂಸ್ಫುಲ್ ಮಾಡ್ಕೋತಾ ಇದ್ದೀವಿ. ಗೌರ್ಮೆಂಟ್ ಕಡೆಯಿಂದ, ಅಂದರೆ JSS ಕಡೆಯಿಂದ ಸಿಕ್ಕಿರುವಂಥ ಒಂದು ಒಳ್ಳೆಯ ಸದಾವಕಾಶ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ, ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಕೂಡ ಮಾಡ್ತಾಯಿದ್ದೀವಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. Thank you for watching. Bye bye.